ನಮ್ಮದೇ ಸರ್ಕಾರ, ನಮ್ಮದೇ ಅಧಿಕಾರ, ನಮ್ಮದೇ ರಾಜ್ಯಭಾರ ಅಂತ ಇಷ್ಟ ಬಂದಂಗೆ ಎಲ್ಲ ಈ ರಾಜಕಾರಣಿಗಳು ಆರ್ಭಟ ನಡೆಸ್ತಾ ಭ್ರಷ್ಟತೆ ನಡೆಸ್ತಾ ಇದ್ರೆ ನಮ್ಮ ಕೈಲಾಗಲ್ಲ ಅಂತ ಇಲ್ಲಿ ಯಾರು ಸುಮ್ಮನೆ ಕೂರೋದಿಲ್ಲ. ನೀವು ಮಾಡುವ ಪ್ರತಿ ಹಗರಣಗಳ ಪಿನ್ ಟು ಪಿನ್ ದಾಖಲೆಗಳನ್ನ ಕಲೆ ಹಾಕ್ತಾ ಭ್ರಷ್ಟ ನಿರ್ಮೂಲನ ಸಮಾಜ ನಿರ್ಮಾಣ ಮಾಡೋದ್ರಲ್ಲಿ ಸದಾ ಮುಂದೆ ಇರ್ತಾರೆ ನಮ್ಮ ಶ್ರೀಯುತ NR Ramesh ಅವರು. ಇವತ್ತು ಕೈ ಬಳಗದ ಬಹುದೊಡ್ಡ ಒಂದು ಹಗರಣವನ್ನ ಅವರು ಬಯಲಿಗೆಳೆದಿದ್ದಾರೆ. ಅದು ಪ್ರಮುಖವಾದ ನಾಯಕರದ್ದು ಏನು ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಸೊ ಕೈ ನಾಯಕರು, ಅದು ರಾಷ್ಟ್ರೀಯ ನಾಯಕರು, ಏನ್ ಮಾಡಿದ್ದಾರೆ ಸರ್?
ಕಾಂಗ್ರೆಸ್ ಪಕ್ಷದ ಸಾಗರೋತ್ತರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ, ಅಂದರೆ ಓವರ್ಸೀಸ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಹಿಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ರಾಜೀವ್ ಗಾಂಧಿ ಮತ್ತು ಮನಮೋಹನ್ ಸಿಂಗ್ ಅವರಿಗೆ ದೂರಸಂಪರ್ಕ ಇಲಾಖೆಯ ಸಲಹೆಗಾರರಾಗಿ ಕೆಲಸ ಮಾಡಿ ಪ್ರಸ್ತುತ ಅವರು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರಿಗೆ ಅತ್ಯಾಪ್ತರಾಗಿರ್ತಕ್ಕಂಥ ಸ್ಯಾಮ್ ಪಿತ್ರೋಡ ಅಲಿಯಾಸ್ ಸತ್ಯನಾರಾಯಣ ಗಂಗಾರಾಮ್ ಪಿತ್ರೋಡ ಅವರು ಭಾಗಿಯಾಗಿರ್ತಕ್ಕಂಥ ಒಂದು ಅವರು ಕಬಳಿಸಿರ್ತಕ್ಕಂಥ ಸರ್ಕಾರಿ ಮೌಲ್ಯ ಸುಮಾರು 150 ಕೋಟಿಗೂ ಹೆಚ್ಚು, ಮಾರುಕಟ್ಟೆ ಮೌಲ್ಯ ಸುಮಾರು 400 ಕೋಟಿಗೂ ಹೆಚ್ಚು ಮೌಲ್ಯದ ಮೀಸಲು ಅರಣ್ಯ ಪ್ರದೇಶವನ್ನು ಏನು ಕಬಳಿಸಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಾಗೆ ನಾನು ಇವತ್ತು ದೂರುಗಳನ್ನು ಕೊಟ್ಟಿರ್ತಕ್ಕಂಥದ್ದು. 1991ರಲ್ಲಿ ಮುಂಬೈಯಲ್ಲಿ ಅವರು Foundation for Revitalisation of Local Health Tradition ಅನ್ನೋ ಒಂದು ಸಂಸ್ಥೆಯನ್ನು ಅಲ್ಲಿ ನೋಂದಣಿ ಮಾಡಿಸ್ಕೊಂಡು 1996ರಲ್ಲಿ ಬೆಂಗಳೂರು ಮಹಾನಗರದಲ್ಲಿ ನಾವು ಅಪರೂಪದ ಔಷಧಿ ಗಿಡಮೂಲಿಕೆ ಸಸ್ಯಗಳನ್ನು, ಗಿಡಮೂಲಿಕೆ ಔಷಧಿ ಸಸ್ಯಗಳನ್ನು ನಾವು ಸಂಶೋಧನೆ ಮತ್ತು ಸಂರಕ್ಷಣೆ ಕಾರ್ಯಕ್ಕೆ ನಮಗೆ ಜಾಗವನ್ನು ಗುತ್ತಿಗೆ ಕೊಡಿ ಅಂತ ಹೇಳಿ ಮನವಿ ಪತ್ರ ಮಾಡ್ಕೊಳ್ತಾರೆ. ಮುಂಬೈಯಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಸಂಸ್ಥೆಗೆ ಬೆಂಗಳೂರು ಮಹಾನಗರದ ಯಲಹಂಕ ಬಳಿ ಇರ್ತಕ್ಕಂಥ ಜಾರಕ ಬಂಡೆ ಕಾವಲ್ನ ಬಿ ಬ್ಲಾಕ್ನ ಸುಮಾರು 5 ಹೆಕ್ಟೇರ್ಗಳಷ್ಟು ಪ್ರದೇಶ, ಅಂದರೆ ಸುಮಾರು 13 ಎಕರೆಗಳಷ್ಟು ವಿಸ್ತೀರ್ಣದ ಸುಮಾರು ಇವತ್ತು ಸರ್ಕಾರಿ ಬೆಲೆ 150 ಕೋಟಿ, ಮಾರುಕಟ್ಟೆ ಮೌಲ್ಯ ಸುಮಾರು 400 ಕೋಟಿಗೂ ಹೆಚ್ಚು ಇರತಕ್ಕಂಥ ಒಂದು ಪ್ರದೇಶವನ್ನು 5 ವರ್ಷಗಳ ಗುತ್ತಿಗೆಗೆ ಕಾನೂನು ಬಾಹಿರವಾಗಿ ಕೊಡ್ತಾರೆ. ಆರೋಪಗಳು ಕೇಳಿ ಬಂದ ನಂತರ 2010ರಲ್ಲಿ ಅವರು ಬೆಂಗಳೂರು ಮಹಾನಗರದಲ್ಲಿ ಆ FKRHLT ಅಂತ ಏನಿರ್ತಾರೆ, Foundation for Revitalisation of Local Health and Traditions ಅಂತ ಏನಿದೆ, ಆ ಒಂದು ಟ್ರಸ್ಟ್ ಡೀಡನ್ನು ಇಲ್ಲಿ ಬೆಂಗಳೂರಿನಲ್ಲಿ ಬ್ಯಾಟರಾಯನಪುರ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮಾಡ್ಕೊಳ್ತಾರೆ. ಆ 2001ಕ್ಕೆ ಇವರ ಎಲ್ಲ ಗುತ್ತಿಗೆ ಅವಧಿ ಮುಗಿಯುತ್ತೆ. ಆ ಗುತ್ತಿಗೆ ಅವಧಿ ಮುಗಿದ ಮೇಲೆ ತಿರ್ಗಾ 10 ವರ್ಷಗಳ ಗುತ್ತಿಗೆಗೆ ನವೀಕರಣ ಮಾಡಬೇಕು ಅಂತ ಅವ್ರು ಮನವಿ ಪತ್ರ ಕೊಟ್ಟಾಗ ರಾಜ್ಯ ಅರಣ್ಯ ಇಲಾಖೆ ಮೀನಾಮೇಷ ಎಣಿಸದೆ ಅವರಿಗೆ 10 ವರ್ಷಗಳ ಗುತ್ತಿಗೆಗೆ ಅವರಿಗೆ ನವೀಕರಣ ಮಾಡಿ ಕೊಡುತ್ತೆ. 2011ಕ್ಕೆ ಅವರು ಎಲ್ಲ ಗುತ್ತಿಗೆ ಅವಧಿ ಮುಗಿದು ಇಲ್ಲಿ ತನಕ ಗುತ್ತಿಗೆ ನವೀಕರಣ ಆಗಿಲ್ಲ. ಕಳೆದ 14.5 ವರ್ಷಗಳಿಂದ ಕಾನೂನು ಬಾಹಿರವಾಗಿ ಈ 13 ಎಕರೆ ವಿಸ್ತೀರ್ಣದ ಅತ್ಯಮೂಲ್ಯ ಸರ್ಕಾರಿ ಸ್ವತ್ತಿನಲ್ಲಿ ಅಪರೂಪದ ಗಿಡಮೂಲಿಕಾ ಔಷಧಿ ಸಸ್ಯಗಳನ್ನು ಬೆಳೀತಾ ಅದರ ಉತ್ಪನ್ನಗಳನ್ನು ಮಾರಾಟ ಮಾಡೋದ್ರ ಮೂಲಕ ಪ್ರತಿ ವರ್ಷ 5-6 ಕೋಟಿ ರೂಪಾಯಿಯಷ್ಟು ಹಣವನ್ನು ಅಕ್ರಮವಾಗಿ ಗಳಿಸೋದಲ್ಲದೆ ಈ ಅತ್ಯಮೂಲ್ಯ ಆಸ್ತಿಯನ್ನು ಅವರು ತಮ್ಮ ಸುಪರ್ದಿಯಲ್ಲಿ ಇಟ್ಕೊಂಡು ಇರೋದು, ಅಲ್ಲೇ ತಮ್ಮ ಸ್ವಂತ ವಾಸಕ್ಕೆ ಬಂಗ್ಲೆಯನ್ನು ಕೂಡ ಅವರು ಕಟ್ಕೊಂಡು ವಾಸ ಇರ್ತಕ್ಕಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಇವತ್ತು ಸಂಪೂರ್ಣ ದಾಖಲೆಗಳ ಸಹಿತ ಇವತ್ತು ಲೋಕಾಯುಕ್ತದಲ್ಲಿ, ಜಾರಿ ನಿರ್ದೇಶನಾಲಯದಲ್ಲಿ ಹಾಗೆ ಲೋಕಾಯುಕ್ತದ ADGP ಅವರಿಗೆ ದಾಖಲೆಗಳ ಸಹಿತ ಅವರಿಗೆ ದೂರನ್ನು ಕೊಟ್ಟು ಇವರ ವಿರುದ್ಧ ಕಠಿಣ ಕ್ರಮಗಳನ್ನು ತಗೋಬೇಕು ಅಂತೇಳಿ ಆಗ್ರಹ ಮಾಡಿದ್ದೇನೆ. ಆದರೆ ಇಲ್ಲಿ ದುರಂತ ಅಂದರೆ ಕಳೆದ 10-12 ವರ್ಷಗಳಿಂದ ಹಲವಾರು ಬಾರಿ ಮನವಿ ಪತ್ರಗಳನ್ನು ಕೊಟ್ಟು ಈ ಒಂದು ಆಸ್ತಿಯನ್ನು ಅವರಿಂದ ವಾಪಸ್ ತಗೊಳ್ಳಿ ಮತ್ತು ಅವ್ರ ವಿರುದ್ಧ ಕ್ರಮ ತಗೊಳ್ಳಿ, ಅಕ್ರಮವಾಗಿ 14 ವರ್ಷಗಳಿಂದ ಅವರೇನು ಅಕ್ರಮ ಆದಾಯ ಗಳಿಸ್ತಾ ಇದ್ದಾರೆ ಅದ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತಂದರೆ ರಾಜ್ಯ ಅರಣ್ಯ ಇಲಾಖೆ ಯಾವೊಬ್ಬ ಅಧಿಕಾರಿ ಕೂಡ ಅದರ ಬಗ್ಗೆ ಕ್ರಮ ತಗೊಳ್ಳದೆ ಇವರ ಗುತ್ತಿಗೆ ಅವಧಿ ಮುಗಿದಿರ್ತಕ್ಕಂಥ ವಿಷಯವನ್ನು ಕೂಡ ಕೇಂದ್ರದ ಅರಣ್ಯ ಮತ್ತು ಪರಿಸರ ವಿಜ್ಞಾನ ಇಲಾಖೆಯ ಅಧಿಕಾರಿಗಳಿಗೆ ಆದ ಮಾಹಿತಿಯನ್ನು ಕೊಡದೆ ತುಂಬ ದೊಡ್ಡ ಗಂಭೀರ ಲೋಪವನ್ನು ಎಸಗಿದ್ದಾರೆ. ಹಾಗಾಗಿ ಇವರೊಂದಿಗೆ ಶಾಮೀಲಾಗಿರ್ತಕ್ಕಂಥ ಸ್ಯಾಮ್ ಪಿತ್ರೋಡ ಜೊತೆ ಶಾಮೀಲಾಗಿರ್ತಕ್ಕಂಥ ಹಿಂದಿನ ನಿವೃತ್ತ IAS ಅಧಿಕಾರಿ, ಅರಣ್ಯ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾಗಿದ್ದಂಥ ಜಾವೇದ್ ಅಖ್ತರ್ ಅವರು ಇವತ್ತು ಕರ್ನಾಟಕ ಸ್ಟೇಟ್ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಕಮಿಷನ್ನ ಮೆಂಬರ್, ಅಧ್ಯಕ್ಷರು ಮತ್ತು ಸದಸ್ಯರಾಗಿದ್ದಾರೆ. ಅವರ ವಿರುದ್ಧ ಸೇರಿದಾಗೆ ಸಂಜಯ್ ಮೋಹನ್ ಅಂತ ಮತ್ತು RK Singh ಅಂತ ಹೇಳಿ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಹಾಗೆ ಎನ್ ರವೀಂದ್ರ ಕುಮಾರ್ ಮತ್ತು SS Ravishankar ಅಂತ ಹೇಳಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಕೆಲಸ ಮಾಡುವಂಥವ್ರು. ಇವರು 6 ಜನರ ವಿರುದ್ಧ ನಾನು ಇವತ್ತು ವಂಚನೆ, ಅಧಿಕಾರ ದುರುಪಯೋಗ, ನಕಲಿ ದಾಖಲೆ ತಯಾರಿಕೆ ಮತ್ತು ಸರ್ಕಾರಿ ಭೂ ಕಬಳಿಕೆ ಪ್ರಕರಣಗಳನ್ನು ದಾಖಲು ಮಾಡಿ ಇವರ ವಿರುದ್ಧ ಕೂಡಲೇ ಕ್ರಮ ತಗೊಂಡು ಪ್ರಕರಣ ದಾಖಲು ಮಾಡಿಕೊಂಡು ನೀವು ಅವ್ರ ವಿರುದ್ಧ ಕ್ರಮ ತಗೋಬೇಕು ಮತ್ತು ಕೂಡಲೇ ಆ ಒಂದು ಅಮೂಲ್ಯವಾದಂಥ ಸರ್ಕಾರಿ ಆಸ್ತಿಯನ್ನು ತಮ್ಮ ವ್ಯಾಪ್ತಿಗೆ, ತಮ್ಮ ಸುಪರ್ದಿಗೆ ತಗೋಬೇಕು ಅಂತೇಳಿ ಆಗ್ರಹ ಮಾಡೋದ್ರ ಜೊತೆಗೆ ಇನ್ನೊಂದು ನಾನು ಮಾಹಿತಿಯನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಅದನ್ನೇ ಇವಾಗ ನಮಗೆ ಸರ್ಕಾರಿ ಭೂ ಕಬಳಿಕೆ ನಿಗ್ರಹ ವಿಶೇಷ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಬೇಕಂದ್ರೆ ಯಾವ್ದಾದ್ರು ತನಿಖಾ ಸಂಸ್ಥೆಗೆ ದೂರನ್ನು ಕೊಡೋದು ಅನಿವಾರ್ಯ ಆಗಿದ್ದರಿಂದ ಇವತ್ತು ಅನಿವಾರ್ಯವಾಗಿ ನಾನು ಲೋಕಾಯುಕ್ತದಲ್ಲಿ ದೂರನ್ನು ಕೊಟ್ಟಿದ್ದೀನಿ. ಇನ್ನು 10-15 ದಿನದೊಳಗಾಗಿ ಸರ್ಕಾರಿ ಭೂ ಕಬಳಿಕೆ ನಿಗ್ರಹ ವಿಶೇಷ ನ್ಯಾಯಾಲಯದಲ್ಲಿ ಸಂಪೂರ್ಣ ದಾಖಲೆಗಳ ಸಹಿತ ನಾನು ಇವತ್ತು ದೂರನ್ನು ಕೊಡೋಕ್ಕೆ ತಯಾರಿ ನಡೆಸಿದ್ದೇನೆ.
ಓಕೆ, ಒಟ್ಟಾರೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ಥರ ಸರ್ಕಾರಿ ಭೂ ಕಬಳಿಕೆ ಮೂಲಕ ಕೋಟಿ ಕೋಟಿ ಲೂಟಿ ಮಾಡಿಬಿಟ್ಟಿದ್ದಾರೆ. ಸೊ ಇವರಿಗೆ ಖಂಡಿತ ಒಂದು ಶಾಸ್ತಿ ಆಗತ್ತೆ ಅಂತ ಹೇಳ್ತೀರಲ್ಲ ಸರ್?
100ಕ್ಕೆ 100 ಸ್ಯಾಮ್ ಪಿತ್ರೋಡ ಅಂತ ರಾಹುಲ್ ಗಾಂಧಿ ಆಪ್ನಾಗಿತ್ಕೊಂಡು ತನ್ನ ಪ್ರಭಾವದಿಂದ ಇಷ್ಟು ತನ್ನದಲ್ಲದಂಥ ಸ್ವತ್ತಿನಲ್ಲಿ 15 ವರ್ಷಗಳಿಂದ ಎಲ್ಲ ರೀತಿಯ ಅಕ್ರಮ ಲಾಭವನ್ನು ಗಳಿಸ್ತಾ ನೂರಾರು ಕೋಟಿ ಬೆಲೆ ಬಾಳುವಂಥ ಸರ್ಕಾರಿ ಸ್ವತ್ತನ್ನು ತನ್ನದಾಗಿಸ್ಕೊಂಡಿರ್ತಕ್ಕಂಥ ಸ್ಯಾಮ್ ಪಿತ್ರೋಡ ಅವರಿಗೆ ಒಂದು ಅಂತಿಮವಾಗಿ ಕಾನೂನು ರೀತಿ ಪಾಠ ಕಲಿಸೋ ತನಕ ನಾನು ವಿರಮಿಸದೆ ಅವ್ರ ವಿರುದ್ಧ ಕಾನೂನು ಹೋರಾಟ ನಾನು ನಡೆಸ್ತೀನಿ.
ಒಳ್ಳೇದಾಗಲಿ sir, thank you so much. So ನಮ್ಮದಾಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಹೇಳಿ ಇಷ್ಟ ಬಂದಂಗೆ ಆಡಳಿತ ನಡೆಸಿದ್ರೆ ಭ್ರಷ್ಟರೇ ಹುಷಾರ್, ನಿಮಗೆ ಕಡಿವಾಣ ಹಾಕೋದಕ್ಕೆ NR Ramesh sir ಸದಾ ಸಿದ್ಧರಿರ್ತಾರೆ. ಇದು News 15 Kannada, ಉತ್ತಮ ಸಮಾಜಕ್ಕಾಗಿ.